ಲಿಂಗ ಬೀರಣ ಹಂಗಾಗಿ ಕಾಯ ಮಾಳಪ್ಪನ ಮಾನಸ ಮೃದು ಗೊಳಸೆ ಎಂತವ ಗುರುವ ಮಾಡ್ಯಾನ ಅರುವ ಮಾಳಪ್ಪ ಮೈ ಮರಸೆ ಸಿದ್ಧನ ಪಾದಗ ಶಿರಬಾಸೆ.
ನಾರದ ಸಭಾದಾಗ ನಾರದ ಕುಂತವನ ಬಿರದ ಹೇಳುವ ತಿಳಿಸೆ ಕೋಡೆದ ಸಬಕ ಕೈಯದು ಮಾಳಿಂಗರಾಯ ಸುಟ್ಟೋತನದೇಯ ಸೇವನಾಮವ ತರಸೆ ದೋಡದಾನ ಪ್ರಾಣ ಕೈರತೆ.
ಹೊಕ್ಕೇರಿ ನಾಡಿಗೆ ಹೊಕ್ಕೇರಿ ನಾಡಿಗೆ ಮಿಕ್ಕಿದ ದೈತ ಬಂದಿನಿ ಸಂಹರಸಿ ಕಾಮಧೇನ ಆಕಳ ಹಾಲ ಸವಿಸಿ.
ಹೌದಾ?
ಆಟಕ ಹುಲಿ ಮರಿ ಊಟಕ ಹುಲಿ ಹಾಲ ತರಬೇಕು ಹುಲಿ ಮನಸೆ ತಂದು ಮನಸ್ಸ ಶಾಂತ ಪಡಸೆ.
ನರದ ಸಭಾದಾಗ ನರದ ಕೂಟವನ ಬಿರದ ಹೇಳುವೆ ತಿಳಿಸೆ, ಗೋಡೆದ ಸಬಕ ಕೈಯ ಜೋರ್ಜೆ. ರಾಯ ಸುಟ್ಟ ತನ್ನದೇಯ ಶಿವನಾಮವ ಜ್ವರಸೆ, ದೋಡಲಾನ ಪ್ರಾಣ ಪ್ರಾಣ ಕೈರಸೆ.
ಕೆರೆ ನಾಡಿಗೆ ಮೆಕ್ಕಿದಂತೈತ. ಅಂದಿನ ಸಂಹರಿಸಿ ಕಾಮದಿನ ಆಕಳ ಹಾಲ ಸವಿಸಿ. ಆಟಕ ಹುಲಿ ಮರಿ ಊಟಕ ಹುಲಿ ಹಾಲ ತರ್ಬೇಕ ಹುಲಿ ಮನಸ್ಸಿ ತಂದು ಮನಸ್ಸು ಶಾಂತ ಪಡಿಸಿ.
ನರದ ಸಭಾದಾಗ ನರದ ಕೂಟವನ ಬಿರದ ಹೇಳುವೆ ತಿಳಿಸೆ, ಗೋಡೆದ ಸಬಕ ಕೈಯ ಜೋರ್ಜೆ. ಮಾಳಿಂಗರಾಯ ಸುತ್ತ ತನ್ನದೇಯ ಶಿವನಾಮವ ಜ್ವರಸೆ, ದೊಡದಾನ ಪ್ರಾಣ ಕೈರಸೆ.
ತನ ಮಾತಿಗೆ ಶರಬಾಗಿ ಮಾಡಪ್ಪ. ತನ ತಲ್ಲಣಿಸಿ ನಿಂಬಾಳ ಗುಡ್ಡಕ ಪ್ರಯಾಣ ಬೆಳಸಿ. ಹೋಗ್ಯಾನ ಹೊಂಟ ನನ್ನಪ್ಪ ಬಂಟ ಹುಲಿಯ ತಾಮರಸೆ ಹುಲಿಯ ಮರಿ ಬಾಗ ಬಿಡಿಸೆ.
ನರದ ಸಭಾದಾಗ ನರದ ಕೂಟವನ ಬಿರದ ಹೇಳುವೆ ತಿಳಿಸೆ, ಕೋಡೆದ ಸಬಕ ಕೈಯ ಜೋರ್ಜೆ. ಮಾಳಿಂಗರಾಯ ಸುತ್ತ ತನ್ನದೇಯ ಶಿವನಾಮವ ದೊರಸೆ, ದುಡದಾನ ಪ್ರಾಣ ಪಣ ಕೈರಸೆ.
ಅದಕ್ಕ ಬಸಣ್ಣ
ಎಲ್ಲೆಲ್ಲಿ ಬಂದದ್ರಿಪ್ಪ ನಿಮ್ಮ ವಿಶೇಷ?
ಹಾಡಿಕೆ ಮಾತ್ರ ಬಹಳ ಚಂದ ನಡೆದಾವ.
ಹೆಂಗ?
ಹೆಂಗ್ ನಡೆದಾವ?
ಹೌದು.
ಒಂದ್ ಬಟ್ ಹಡಲಗೇರಿಯವರ ಕಡೆ ಇದ್ರ ನಾಲ್ಕು ಬಟ್ ಬೋದ್ಯಾಳದವ್ರ ಕಡೆನೆ ತೋರಿಸ್ಲಕತ್ತಾವತ್ತಾವು.
ಟೀಕ ಟೀಕದ ಮಾತ ಹಿಂಗಂಗ ಬಾಬಾ.
ಅದಕ್ಕ ನಾ ಹಾತೀನಿ.
ಏನು?
ಹಡ್ಲಿಗೇರಿ ಭಾಯ್ ಅವ್ರಂದ್ರ ಅವರು,
ಓ ಭಾಯಿ, ಓ
ಸಿದ್ದು ಅಣ್ಣವ್ರ, ಒಂದ್ ಬಟ್ ನೀವು ನಮ್ಮ ಕಡೆ ತೋರಿಸ್ಲಕತ್ತೀರಿ, ನಾಲ್ಕು ಬಟ್ ನಿಮ್ ಕಡೆನೆ ಹೊಳ್ಳ್ಯಾವವು.
ಹಾ
ಬರಬ್ಬರಿಯದ ಮಾತ.
ಹೌದ್ ಹೌದಾ?
ಅವರು ಸ್ತೋತ್ರ ಮಾಡುವಂತ ಸಂದರ್ಭದೊಳಗ ಎರಡು ಮ್ಯಾಳ ಬಂದಾವ, ಏನೇನು ತಿಂದಾವ ಏನೇನು ಉಂಡಾವ ಅಂತ ಹೇಳಿ ಅಂದ ಕಾಲಕ್ಕ
ಹಾ ಹಾ ರೊಟ್ಟಿ ಉಳ್ಳಾಗಡ್ಡಿ.
ನಾ ಅಂದ ಭಾಯ್ ಅವರ ವ್ಯಾಕರಣ ಸುದ್ದಿ ಇರ್ಲಿ ಅಂದಾಗ ಅವರು ನನಗಂದ್ರು, ಸಿದ್ದು ಅಣ್ಣ ತೆಳಗ ಬಸವಣ್ಣ ಮಾತಾಡ್ಲಕತ್ತಾನ, ಬಸವಣ್ಣಗ ನೀ ಏನ ನಾಯಿ ಹುಟ್ಟಿ ಏನು ಅಂತ ಕೇಳ್ದಲ್ಲ, ಇದು ನಿಂದಿ ಯಾವ ವ್ಯಾಕರಣ?
ಹ್ಞೂ ಏನತ್ತ? ಹಾ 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 ಹೌದು ಹೌದು ಬಾಯಿ.
ಬಾಯಿ ನಾಳಿಗಿ ನೀವು ಮದುವೆ ಆಗವ್ರ ಅದೀರಿ, ಯಾಕ್ರಿ ಗಪ್ನಿ?
ಹೌದು ತಳಕುತ್ತ ಹೇಳುವ
ನಾಳಿಗಿ ನೀನು ಒಂದು ಗಂಡಸು ಮಗನ ಹಡಿ.
ಹಡಿ.
ಯಾಕೆವ ಗಂಡಸು ಮಗನ ಹಡದ ಮ್ಯಾಗ ಗಂಡಸು ಮಗ ನಿನಗ ಜಾಡಿಸಿ ಹೊರಗ ನುಗ್ಗಿಸಿ ಹೆಂಡತಿ ಜೋಡಿ ಸಂಸಾರ ಮಾಡ್ಯಾಗ ನೀ ನಾಯಿ ಹುಟ್ಟಿ ಐತಿ ಏನ ತಾಯಿ ಹುಟ್ಟಿ ಐತಿ ಮಗನಿಗೆ?
ಹಾ ಹಾ ನಾಯಿ ಮಗ ಅತ್ತ ತಾಯಿ ಮಗ ಅಯ್ಯಪ್ಪ.
ಯಾಕ್ರವ ತಾಯಿಗೆ ಯಾವ ನಿಂದೆ ಆಡಿರ್ತಾನ ನಾಯಿ ಹುಟ್ಟಿ ಅನ್ನೋದಲ್ಲ, ಅವನಿಗೆ ಸಣ್ಣಗೆ ಕಡಿತಾನ, ನನಗೆ ಸಮಾಧಾನ ಆಗಲ್ಲ.
ಹಾ
ನಾನು ವ್ಯಾಕರಣ ಹಿಂಗೆ ಆದ ನೋಡು.
ಹೌದು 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 ತಾಯಿ ಮಾತು ಕೇಳಾರ್ದವ್ ನಾಯಿ.
ಅಲ್ಲವಾ, ಹೆಣ್ಣು ಮಗಳದೀದಿ, ಜಗತ್ತಿನಾಗ ಹೆಣ್ಣು ಮಕ್ಕಳು ಹೆಂಗ ನಡಿಬೇಕು ಅನ್ನೋದು ಪದ್ಯನೂ ಹಾಡ್ತಿ, ಮತ್ತ ನಿನಗ ತಾಯಿ ಮ್ಯಾಗ ಕಾಜಿ ಇಲ್ಲ ನಂಗಾಯ್ತಲ್ಲ.
ಹಾ ಹೌದು. ತಳಕುತ್ತ ಮಲ್ಲು ಅಂದ ಹೆಂಡತಿ ಕೂಡ ಗೌಡ್ರು ಕೂಡ ಗೌಡ್ತಾರ ಕೂಡ ಬಾಯ್ ಮಾಡಿ ಬಂದಾನೆ ಏನಂತ ಕೇಳ್ತಾನವ.
ಅವ ಮಲ್ಲು ಒಂದ್ ಬಹಳ ಚಂದ ಮ್ಯಾಗ ಗೌಡ್ರ ಹಾಡ್ಲಕತ್ತಾರ, ಗೌಡ್ತಿಯರು ಕೂಡ ಏನು ಜಗಳ ಗಿಗಳ ಹಾಡಿ ಬಂದಾರನ, ಗೌಡ್ರು ಒಂದ್ಸರಿ ಯಾಕ ಹಿಂಗ ಮಾತಾಡ್ಲಕತ್ತಾರಲ್ಲ.
ಏನತ್ತ? ಹಾ ಹೌದು. ಹಾ
ಏ ಮಲ್ಲು ಅಣ್ಣನ್ ತಪ್ಪ ಅನ್ನೋದಲ್ಲ, ಬರಬರಿ ಕೇಳನ್ರಿ ಅವ.
ಬರಾಬರಿ ಹೇಳೋಣ,
ನಾ ಮನ್ಯಾಗ ಗೌಡ್ತಿ ಜೋಡಿ ಜಗಳಾಡಿ ಬಂದಿನಿ, ಹಿಂಗ ಮಾತಾಡ್ಲಕತ್ತೀನಿ.
ಬರಾಬರಿ ಐತಿ. ಏ ಹುಡುಗರು ಗಪ್ರ ಕುಂದ್ರಿವ.
ಇದನ್ನ ಯಾವ ಕುಂದ್ರ ತೆಳಗ ಕುಂದ್ರ, ನಾ ಗೌಡ್ತಿಯರ ಜೋಡಿ ಜಗಳಾಡಿ ಬಂದೀನಿ, ನಾ ಹಿಂಗ ಮಾತಾಡ್ಲಕತ್ತೀನಿ, ಬರಾಬರಿ ಆಗ್ಯದ.
ಹಾ ಹೌದು.
ಮಲ್ಲು ಮ್ಯಾಗ ನಿಮ್ಮಲ್ಲಿ ಮುಮ್ಮೇಳ ಗಾಯಕರದಾರ, ಅವರು ಮತ್ತ ಅಡ್ಡ ತಿಡ್ಡನೆ ಮಾತಾಡ್ಲಕತ್ತಾರಲ್ಲ, ನನಗಾದ್ರ ಮತ್ತ ಗೌಡ್ತಿದಳ ನಾ ಜಗಳಾಡಿ ಬಂದೀನಿ, ಮತ್ತ ಇವ್ರು ಯಾರ ಜೋಡಿ ಜಗಳಾಡಿ ಬಂದಾರ,
ಓ ಅದಾರ. ಹೌದು ಒಲಿ, ಹೌದು ಹೌದು.
ಮತ್ತ ಇವ್ರ ಯಾಕೆ ಅಡ್ಡ ತಿಡ್ಡ ಮಾತಾಡ್ಲಕತ್ತಾರ? ನನಗ್ ಮನ್ಯಾಗ ಗೌಡ್ತಿ ಹೇಳ ನಾ ಜಗಳಾಡಿ ಬಂದೀನಿ, ಮತ್ತ ಇವ್ರ ಯಾರ ಜೋಡಿ ಜಗಳಾಡ್ಯಾರ ಹಿಂಗ ಅಡ್ಡ ತಿಡ್ಡ ಮಾತಾಡ್ಲಕತ್ತಾರ?
ಹಾ ಇದು ನೀವು ಮಾಡ್ತಾಡಿ ಮಾತ ನಿಮ್ ಕೈಯಾಗೈತಿ.
ಅದಕ್ಕ ಮಲ್ಲು ಇದು ನೀ ಮಾತಾಡದಕ್ಕ ನಾ ಗೌಡ್ತಿ ಜೋಡಿ ಜಗಳಾಡಿ ಬಂದೀನಿ, ನನಗೆ ಹಿಂಗ ಸಿಟ್ಟದ, ನಾ ಹಿಂಗ ಮಾತಾಡ್ಲಕತ್ತೀನಿ.
ಓ ಹಾ ಹೌದು. ಗೌಡ್ ತದಾಳ ಮನ್ಯಾಗಿನ.
ಮನ್ಯಾಗ ಗೌಡ್ತಿ ಅದಾಳ, ಏನು ತೊಂದ್ರೆ ಇಲ್ಲ.
ಹೌದು.
ಮತ್ತ ನಿಮ್ಮಲ್ಲಿ ಮುಮ್ಮೇಳ ಗಾಯಕರು ಬಾಯವ್ರು ಹಾಡ್ಲಕತ್ತಾರ, ಮತ್ತ ಅವರು ಅಡ್ಡ ತಿಡ್ಡ ಮಾತಾಡ್ಲಕತ್ತಾರಲ್ಲ, ಅವ್ರು ಯಾರ ಜೋಡಿ ಜಗಳಾಡಿ ಬಂದಾರ?
ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮಣ್ಣೆ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀ ಗಚ್ಚಿ, ಹೇಳಲಿಲ್ಲ ಬಾಯಿ ಬಿಚ್ಚಿ, ಜಮಖಂಡಿ ಬಸ್ ಸ್ಟ್ಯಾಂಡ್ ಜಗಳ ಬಣ್ಣಹಟ್ಟಿ ಲಾಸದಾಗ ಬಗೆ ಹರಿತ, ಮಂಡ ಮೂಗಿನ ಹಣ್ಣಿನ ಬೆನ್ನತ್ತಿ ಎಂಬತ್ತು ಸಾವಿರ ದಂಡ ಬೀತ, ಎಂಬತ್ತು ಸಾವಿರ ದಂಡ ಬೀತ, ಮಾನವಿ ದಿವಸ ಮೋಸಾತ, ಪೇಶರ್ಕ ಮಕಬೂಲಿನ ಹೆಸರಾತ. ಹೌದು
ಏನ್ ಹೆಸರು ಅಡಮುಟ್ ಹೆಸರು ಹೋಯ್ತ ಸ್ಟೇಷನ್ಕ.
ಹೌದು ಹೌದು.
ಅದಕ್ಕೆ ಇರ್ಲಿ ಎನ್ನ ಆತ್ಮೀಯ ಬಂಧುಗಳೇ, ನಾ ಏನ ಹಂಗ ಅವನಿಗೆ ಬೈಬೇಕಂತೇಳಿ ವ್ಯಾಕರಣ ತಪ್ಪು ಬೈದಿಲ್ಲ.
ಏನಪ್ಪಾ? ಹೌದು
ಯಾವ ತಾಯಿಗೆ ನಿಂದೆ ಆಡತ್ತಾನ, ತಾಯಿ ಮಾತು ಕೇಳಾರ್ದ ಅವ ನಾಯಿ ಮಗ ಇದು ನಾವ್ ಹೇಳಿದಲ್ರಿ.
ಹೌದು ಹಾ
ಹಿಂದೆ ಹಿರಿಯರು ನಮ್ಮ ಸೊನ್ಯಾಳ ಗೌಡರು, ಲಮಾನಟ್ಟಿ ತುಕಾರಾಮ್ ಮಹಾರಾಜರು ಅಂತವ್ರೆಲ್ಲ ಹೇಳ್ಯಾರ.
ಹೌದು
ಬಾಯವ್ರು ಅವ್ರಕ್ಕಿಂತ ಶಾಣೆ ಆಲಕ್ ಹೊಂಟಾರ ಇವರು,
ಹೌದು ಹೌದು. ಇವ್ರು ಹೆಂಗ್ ಮಾಡಕತ್ತಾರ ಹೆಂಗ್ರಿ ಗೌಡ್ರ?
ಹೌದಿಲ್ಲ?
ಹೌದು.
ಅದಕ್ಕ ನಾ ಹತ್ತೀನಿ, ಜಗತ್ತದೊಳಗ ಯಾವ ತಾಯಿಗೆ ನಿಂದೆ ಆಡತ್ತಾನ ಅವ ನಾಯಿ ಮಗನೇ.
ಏನತ್ತ? ಹೌದು ಹೌದು ಹೌದು.
ಇದ್ರಾಗ ಏನು ತಪ್ಪಿಲ್ಲ ಬಾಯವರ.
ಹಾ ಓ
ಬಟ್ ನಾಲ್ಕಲ್ಲ ಐದು ನಿಮ್ಮ ಕಡೆ ನೀವು ನೀವ್ ಅಂದಿರಲ್ಲ, ಏನು ತಿಂದಾವ ಏನು ಬಿಟ್ಟವ.
ಹಾ
ನಾನು ಬಿಜಾಪುರ ಜಿಲ್ಲಾದಕ್ಕಿನೇ ಇದೀನಿ, ನಾನು ಕರ್ನಾಟಕ.
ಹಾ ಹಾ
ಮತ್ತೆ ಭಾಷೆ ಯಾಕೆ ತಪ್ಪಾಲಕತ್ತಾವ್ರಿ?
ಗೌಡ್ರ
ಭಾಷೆ ಯಾಕೆ ತಪ್ಪಾಲಕತ್ತಾವ?
ಹಾ ಹಾ
ಈಗ ನೀವು ಇಟ್ಟೆಲ್ಲ ವಿಚಾರ ಮಾಡ್ರವ, ಆ ಏನು ಉಂಡ್ರು ಏನು ತಿಂದ್ರು ಅಂತ ಕೇಳ್ತಿರೋ, ಆ ಏನು ಉಂಡಾದ ಏನು ತಿಂದಾದ ಅಂತ ಕೇಳ್ತೀರಿ.
ಹಾಡಿನ ಏನು ಭಾಷೆ ನೋಡು, ಹಾಡಿನ ಭೇದಲ್ಲಿ ಹಾಡಿನ ಭೇದಲ್ಲಿ
ಇರ್ಲಿ, ಅದೇನ್ ಹಂಗ ಅನ್ನೋದಿಲ್ಲ.
ಬೇಡ ಗೌಡ್ರ.
ಅದಕ್ಕೆ ಬಸಣ್ಣ ಯಾಕಪ್ಪ ಅಂತಂದ್ರೆ ಇನ್ನ ವಿಷಯಗಳು ಬಹಳ ಚಂದ ಸಿದ್ಧಾಟಿಗೆ ಒಳಗ ನಮಗೂನು ಪ್ರಶ್ನೆ ಅವ್ರಿಗೆ ಕೇಳ್ಯಾರ, ಹೌದಿಲ್ಲ?
ಹೌದು. ಹಾ
ಅದಕ್ಕ ಆ ಮತ್ತ ಮುಂದ ಮಾತಾಡೋನು
ಹೆಂಗ ಹೆಂಗ ಏನು ಸುದ್ದಿ ಗೌಡ್ರ, ನೀವು ಹೆಂಗ್ ಹೇಳಕತ್ರಿ ಹೇಳೇನ್ರಿ?
ಹೆಂಗ
ನೀವು ಹೇಳೋ ಮಾತು ಹೆಂಗ ಹೇಳಕತ್ತದ ಅಂದ್ರ ಸೋಣ್ ಕೊಯ್ ಅನ್ ಬರ್ದಾನ ಮಾತಾಡಾಗ ಕೊಯ್ ಹತ್ತಂದ್ರ ಮಗಳ ಹಿಂದಾಡ್ ಬೇರೆ ಅದ.
ಹೆಂಗ ಬಸಣ್ಣ? ಆಯ್ತ್.
ಗೌಡ್ರ ಇಬ್ರು ಗಂಡ ಹೆಂಡ್ತಿ, ಇಬ್ರು ಗಂಡ ಹೆಂಡ್ತಿ ಓರಿ ನಾನು ಅದೇ ಹೇಳಕತ್ತೇನ್ರಿ ಗೌಡ್ರ.
ಹಾ, ಹೆಂಗ ಬಸ್ಸು? ಗಂಡ ಹೆಂಡತಿ ಇಬ್ಬರೇ ಇರ್ತಾರ. ಹೌದು,
ಗಂಡನ ಮೂರೇ ಪುಟ, ಹೆಂಡ್ತಿನ ಮೂರೇ ಪುಟ, ಮೂರೇ ಪುಟ, ಹೆಂಡ್ತಿನ ಮೂರೇ ಪುಟ, ಗಂಡನ ಮೂರೇ ಪುಟ್ಟ.
ಗಂಡನು ಹೆಂಡತಿನೂ ಮೂರೇ ಪುಟ್ಟ.
ವರ್ಷಕ್ಕೊಂದೊಂದು ಮೂರು ಮಕ್ಳು ಹಡ್ದಳು, ಅವು ಮೂರು ಮೂರು ಪುಟ್ಟಿನ ಮಕ್ಳು ಹುಟ್ಟುದು.
ಶಬಾಷ್.
ಮಕ್ಕಳ ಮನೆ ಮಲ್ಲಕ್ಕೆ ಸುಮ್ ಕುಂದ್ರಲಿಲ್ಲ ನಮ್ಮವ್ವ.
ಏನಂದಳು?
ಅಯ್ಯ ನೀವು ಕೋಡಿ ಹಳ್ಳಿಗೇರಿಯರು ಮತ್ತು ಬುದಳ್ದವ್ರು ಹಾಡ್ಕಿ ಭಾಳ ಚಂದ ನಡ್ದವತ್ತ ನೋಡಕ್ ಹೋಗು ನಡಿ ನಿನ್ನ ಕೋಡಿ ಅಂದಳು.
ಹೌದು ಹೌದು
ಅಯ್ಯೋ ಅಕ್ಕ ಏನ್ ಹೇಳಿ ಬಾರ ಅಕ್ಕ, ಈಗಿನ ಬಾಲ್ಸಿಂಗ್ ಬಿಗ್ಲಿ ಹೊರಗೆ ಹೋಗ್ಯ ದಿನ ಯಾವಾಗ ಬರ್ತಾ ಗೊತ್ತಿಲ್ಲ.
ಹೌದು
ಎರಡು ಮಕ್ಳು ಗಂಡನ ಮೇಲೆ ಬಿಡ್ತೀನಿ, ಒಂದು ಖುಷಿ ನಾ ತೊಗೊಂಬರ್ತೀನಿ, ಮುಂದೆ ಹೋಗಿ ಜಾಗ ಇಡಿ ಅನ್ಲಿಕ್ಕೆ ಆರು ಪುಟ್ಟಿನ ಹೆಣ್ಮಗಳು.
ಹೌದು.
ಅಯ್ಯ ನಿನ್ನ ಕೋಡಿ ಹಂಗಿತ್ತಂದ್ರೆ ನೀ ಬಡ ಬಡ ಮುಗಿಸ್ಕೊಂಡ್ ಬಾ ಅಂದಳು.
ಹಾ ಹಾ,
ಯಾಕಾಗಲಕ್ಕಂದ್ಳು, ಮೂರು ಮಕ್ಕಳು ಸಾಲಕ್ಕೆ ಮಕ್ಕೊಂಡಿದ್ರಿ, ಗಂಡ ಬಾಗಲ ನಿಂತಿರ ಆ ಹಾರ್ಯ ಮಳ್ಳಿಕ್ಕೆ ನಾನು ಬಿಟ್ಟು ಹೋಗ್ಬೇಕ ತಕಲ್ ತಗದಳ ಆ ತಂದ ಮೂರು
ಹೆಂಗ ಹೋತಲ್ಲ ಹೋಳಿ ಡೊಳ್ಳಿನ ಪದ ಕೇಳಕ್ಕ.
ಕಸ ಮುಸ್ರಿ ಮಾಡಕತ್ತಿದಳು. ಮೂರು ಮಕ್ಕಳು ಸಾಲಕ್ಕೆ ಮಕ್ಕೊಂಡಿದ್ದು, ನಡಬರ್ಕನ ಖುಷಿ ನೆತ್ತ ದಂಡಿಗೆ ಹಾಕಿ ಆ ಖುಷಿ ನಡಬರ್ಕ ತಾ ಮಕ್ಕೊಂಡ.
ಮೂರು ಪುಟ್ಟಿನ ಗಂಡ ತಾನು ಮುಕ್ಕೊಂಡ.
ಗಂಡನೂ ಮೂರೇ ಪುಟ್ಟ, ಹೆಂಡ್ತಿನೂ ಮೂರೇ ಪುಟ್ಟ, ಮಕ್ಕಳು ಮೂರೇ ಪುಟ್ಟ. ಹೆಂಡ್ತಿ ಕಸ ಮುಸ್ರಿ ಮಾಡಿ ಬಂದು ನಿಂತು ಅಲ ಇದ್ರ ಬಾಸಿಂಗ್ ಬಿಗ್ಲಿ ಯಾವಾಗ ಬಂದು ಬಿದ್ದ ನೋಡ ಹಚ್ಚಿಕಡೆ ದಂಡಿಗೆ ಅಂದಳಿಕಿ.
ಹೌದು ಹೌದು
ಇದು ಕೂಸು ನಡಬರ್ಕೆ ಮಕ್ಕೊಂದ ಕೂಸಿ ಗೊತ್ತೇ ಇಲ್ಲದು.
ಹೌದು,
ಆಯ್ತು ಕಸ ಮುಸ್ರಿ ಮಾಡಿದ್ಳು, ಒಂದು ಚಾದರ್ ತೊಂದು ನಡಬರ್ಕನ ಖುಷಿ ನೆಗಲ ಮೇಲೆ ಹಾಕೊಂಡು ಬಂದ್ ಬಿಟ್ಟಲ್ರಿ ಮಂದ್ಯಾಗ.
ಡೊಳ್ಳಿನ ಪದ ಕೇಳಕ್ಕ.
ಇವು ಬಂದ್ ಬಿಟ್ಲು.
ಹೌದು,
ಅವಾಗ ಅಂದಳು ಮಕ್ಕಳ ಮನೆ ಮಲ್ಲಕ್ಕ, ಅಯ್ಯ ನಿನ್ನ ಕೋಡಿ ಜಲ್ದಿ ಬಂದಲ್ಲ, ನಿನ್ನ ಕೋಡಿ ಉಂಡು ಬಂದೆ ಹಂಗೆ ಬಂದೆ ನಿನ್ನ ಕೋಡಿ ಅಂದ್ಳು.
ಏನತ್ತ? ಹೌದು
ಅಯ್ಯ ಯಕ್ಕ ಗಂಡನ ಗದ್ದದಾಗ ಹಂಗೆ ಬಂದಿನಕ್ಕ ಹೊರ ಸುಡು ಸುಡು ಬಸ್ ಸ್ಟ್ಯಾಂಡ್ ಬಜ್ಜಿ ಮಾಡಕತ್ರ ಒಂದ್ ಪ್ಲೇಟ್ ಬಜ್ಜಿ ತೊಗೊಂಬರ್ತೀನಿ ಸ್ವಲ್ಪ ಕೂಸಿನ ತೋರ ನಿನ್ನ ಕೋಡಿ ಅಂದ್ಳು.
ಅವಾಗ ಮಗ್ಗಲ ಮನಿ ಮಲ್ಲಕ್ಕ ಏನಂದಳು?
ಅಯ್ಯ ನಿನ್ನ ಕೋಡಿ ನಿನ್ನ ಮಕ್ಳು ಬೇರೆ ನನ್ನ ಮಕ್ಳು ಬೇರೆ, ನಿನ್ನ ಕೋಡಿ ತಾತ ತೊಡಿ ಮೇಲೆ ಹಾಕೊಂಡ್ರ ಆ ಮಗ ಆಟಕ್ಕೆ ಹೆಸರು ಆಗ್ಬೇಕಿಲ್ರಿ.
ಹೌದೌದು,
ಆ ಆ ಎಂತ ಆನಂದ ಎಂತ ಆನಂದ ಅಂದನ್ರಿ,
ಚಲೋ ಚಲೋ ನಿನ್ನಂತವನೇವ.
ಎಂತ ಆನಂದ ಅಂದ.
ಹಾ
ಏ ಅಂದ ಅಂದ ಟೈಮ್ದ ಮಗನ ಮನೆ ಮಲ್ಲಕ್ಕೆ ಸುಮ್ ಕುಂದ್ರಲಿಲ್ಲ.
ಹೌದ್ ಹೌದು.
ಅಯ್ಯ ನನ್ನ ಕೋಡಿ ಕಲ್ಲಕ್ಕಿನ ಮಕ್ಕಳು ಬುಡ್ಡು ಬುಟ್ಟಿದ್ರಲಕ್ಕ ಮಂಡ ಮಂಡ ಇದ್ರಲಕ್ಕ ಬಹಳ ಚಂದ ಗುಂಡು ಗಲ್ಲ ಮಂಡ ಮುಗ ಎಷ್ಟು ಚಂದ ಅವ ನೋಡು. ನಿನ್ನ ಕೋಡಿ ಅಂತ ಶರಗದ ಕೈ ಹಾಕ್ತಾಳ್ರಿ, ಮಳ ಮಳ ಗಡ್ಡ ಹತ್ಲಕತ್ತಿರ್ತಾವ.
ಅಂದ್ರ ಹಂಗ ನಡ್ದಾವ ಇಲ್ಲಿ.
ಹೌದು ಹೌದು
ಬಟ್ ಏನಿದ್ರು ಗಪ್ ಕೂತ್ ಹೊಂಟಿದೆವು.
ಹೌದು.
ಇರ್ಲಿ ಬಸಣ್ಣ, ಹೆಂಗ ಶೆತ್ತನ ಮಾತಿಗೆ ಶರಬಾಗಿ ಮಾಡಪ್ಪ, ನೆತ್ತನ ತಲೆಣಿಸಿ ಬಾಳ ಗುಡ್ಡಕ ಪ್ರಯಾಣ ಬೆಳೆಸಿ ಹೋಗ್ಯಾನ ಹೊಂಟ ಕೇಳಾರಿ ಬಂಟ ಹುಲಿಯ ತಾಮರಸಿ ಹುಲಿಯ ಮರಿ ಬಾಳ ಬೆಳೆಸಿ.
ಹೆಂಗ?
ನರದ ಸಭಾದಾಗ ನರದ ಕೂತವನ ಬಿಡಲ ತಿಳಸೆ ಕೋಡಿದ ಸಭಕ ಕೈಯ ಜೋಡಿಸಿ ಮಾಳಿಂಗರಾಯ ಸುಟ್ಟ ತನ್ನದೇ ಶಿವನಾಮ ಸ್ವರಜೆ ಸುಡದನ ಪ್ರಾಣ ಪಲ ಕೈರಸೆ.
ಹುಲಿ ಹಾಲ ಹಿಂಡ್ಕೊಂಡು ಹುಲಿ ಮಾರಿ ಕರ್ಕೊಂಡು ಬಂದನಾಗಿ ಸಂತೋಷಿ ವೀರಪ್ಪ ನೋಡಿ ಅದ ಬಹು ಹರುಷಿ. ಸತ್ತುಳ್ಳ ಶರಣ ಪಣಕಿಟ್ಟು ಪ್ರಾಣ ಹಾಲುಳ್ಳ ಹಾಡರಸೆ ಹುಲಿಜಂತಾಗ ಕಟ್ಟುದ ಹುಲಿ ಮಕ್ಕಳಗಸೆ.
ನರದ ಸಭಾದಾಗ ನರದ ಕೂತವನ ತಿಳಿಸೆ ಕೋಡಿದ ಸಭಕ ಕೈಯ ಜೋಡಿಸೆ ಮಾಳಿಂಗರಾಯ ಸುಟ್ಟ ತನ್ನದೇ ಶಿವನಾಮ ಸ್ವರಜೆ ಸುಡದನ ಪ್ರಾಣ ಬಲ ಕೈರಸೆ.
ಹುಲಿ ಹಾಲ ಹಿಂಡ್ಕೊಂಡು ಹುಲಿ ಮಾರಿ ಕರ್ಕೊಂಡು ಬಂದನಾಗಿ ಸಂತೋಷಿ ವೀರಪ್ಪ ನೋಡಿ ಅದ ಬಹು ಹರುಷಿ. ಸತ್ತುಳ್ಳ ಶರಣ ಪಣಕಿಟ್ಟು ಪ್ರಾಣ ಹಾಲುಳ್ಳ ಹಾಡರಸೆ ಹುಲಿಜಂತಾಗ ಕಟ್ಟುದ ಹುಲಿ ಮಕ್ಕಳಗಸೆ.
ನರದ ಸಭಾದಾಗ ನರದ ಕೂತವನ ತಿಳಸೆ ಕೋಡಿದ ಸಭಕ ಕೈಯ ಜೋಡಿಸೆ ಮಾಳಿಂಗರಾಯ ಸುಟ್ಟ ತನ್ನದೇ ಶಿವನಾಮ ಸ್ವರಜೆ ಸುಡದನ ಪ್ರಾಣ ಬಲ ಕೈರಸೆ.
ದೇಶದೊಳಗ ನನ್ನ ಕಾಸ ಬೂದಳೂರು ಜಗದಾಗ ಜೈ ಹೊಡಿಸಿ ನೀಲಗಂಗ ಮಲ್ಲಿಗೆ ಬರದಾಗ ನೆನಸಿ.
ಆ ಹತ್ತು ಹುಡುಗರು ಕೂಡಿ ಹತ್ತಿ ಸಿದ್ಧ ಹೇಳವ ತಿಳಿಸಿ ಕವನ ಬರದಾನ ಕಲಮೇಶ.
ಗಾಡಿ ನರಳ ಸಭಾದಾಗ ನರಳ ಕೋತವ ಬಿರಲ ತಿಳಿಸೆ ಕೋರಿದ ಸಬಕ ಕೈಯ ದೋಷಿ ಮಾಳಿಂಗರಾಯ ಸುಪದನದೆ ಶಿವನಾಮ ಸ್ವರದೆ ಪುರದನ ಪ್ರಾಣಪನ ಕೈರಸೆ.
ದೇಶದೊಳಗ ನನ್ನ ಕಾಸ ಗೊರನೂರ ಜಗಳ ಜೈ ಹೊಡಿಸಿ ಬೀರಣ್ಣ ಮಲ್ಲಿಗೆ ಬಡದಾಗ ನೆನಸಿ.
ಹತ್ತೂರು ಕೂಲಿ ಹತ್ತಿರಿ ಪಗಾರಿ
ಸಿದ್ಧ ಹೇಳವ ತಿಳಿಸಿ ಕವನ ಬರದಾನ ಕಲಮೇಶ.
ನರಳ ಸಭಾದಾಗ ನರಳ ಕೊಂಡವನ ಬಿರಳ ತಿಳಿಸೆ ಕೋರಿದ ಸಬಕ ಕೈಯ ದೋಷೆ ಮಾಳಿಂಗರಾಯ ದುಡ್ಡತನದೆ ಶಿವನಾಮ ಸ್ವರದೆ ದುಡದನ ಪ್ರಾಣಪನ ಕೈರಸೆ.